ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಇಂದ ಹೊರಗಡೆ ಹಾಕೋಕೆ ಒಬ್ಬ ವ್ಯಕ್ತಿಯನ್ನ ಚೂಸ್ ಮಾಡಿ ಅಂದಾಗ ನಿಜವಾಗ್ಲೂನು ನಾವು ಯಾರನ್ನೋ ಯಾರ್ಯಾರನ್ನ ಚೂಸ್ ಮಾಡ್ತಾರೆ ಅನ್ಕೊಂಡಿದ್ವಿ. ಮಾನಸ ಅವ್ರನ್ನ ಚೂಸ್ ಮಾಡ್ಬೋದು ಅಥವಾ ನಮ್ಮ ಮೋಕ್ಷಿತ ಅವರನ್ನ ಮೋಕ್ಷಿತ ಅವರನ್ನ ಒಬ್ರೇ ಒಬ್ರು ಚೂಸ್ ಮಾಡಿದ್ದು ಇವರನ್ನ ಹೊರಗಡೆ ಹಾಕ್ಬೇಕು ಈ ವಾರನೇ ಅಂತ. ಅದು ಬಿಟ್ರೆ ಜಾಸ್ತಿ ಓಟ್ ಬಂದಿದ್ದು ಅಂದ್ರೆ ಪಾಪ chaitra kundapur ಅವರು. ಯಾಕೆ ಅಂತಂದ್ರೆ ಆಲ್ಮೋಸ್ಟ್ ಈ ಸ್ವರ್ಗದ ನಿವಾಸಿಗಳು ಅಂತ ಏನಿದ್ದಾರೆ ಇವರೆಲ್ಲರೂ ಕೂಡ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರೆ, ಭಯ ಬಿದ್ದ್ಬಿಟ್ಟಿದ್ದಾರೆ. ಈ ಇವರು ಏನು ಚೈತ್ರ ಅವರು ಇದ್ದಾರೆ, chaitra kundapur ಅವರು, ಇವರು ತುಂಬಾ ಸ್ಟ್ರಾಂಗೆಸ್ಟ್ ವುಮೆನು. ಇವರು ಈ ಬಾರಿ ಗೆದ್ದು ಬಿಡ್ತಾರೆ, ಏನಾದ್ರೂ ಮಾಡಿ ಮೊಟ್ಟ ಮೊದಲ ವಾರ ಇವ್ರನ್ನ ಹೊರಗಡೆ ಹಾಕ್ಬಿಡೋಣ ಅಂದ್ಬಿಟ್ಟು ಆಕ್ಚುಲಿ ತೀರ್ಮಾನ ಮಾಡಿದ ರೀತಿ ಕಾಣಿಸ್ತಾ ಇತ್ತು. ವಿಚಿತ್ರ ಅಂದ್ರೆ ಈ ಕ್ಲೀನ್ ಮಾಡಕ್ಕೆ ಏನು ಈ chaitra kundapur ಅವರು ಹೋಗಿದ್ರೋ ಅವಾಗ ನಮ್ಮ ಲಾಯರ್ ಜಗದೀಶ್ ಅವರು ಅವರಿಗೆ ಸಪೋರ್ಟ್ ಮಾಡಿದ್ರು. ಏನೋ ಏ ಅಮ್ಮ ಸರಿಯಾಗಿ ಕ್ಲೀನ್ ಮಾಡಿಲ್ಲ, ನಾನ್ ಕ್ಲೀನ್ ಮಾಡ್ತೀನಿ ಟಾಯ್ಲೆಟ್ ಒಂದು ಟಾಯ್ಲೆಟ್ ಕ್ಲೀನ್ ಮಾಡೋದೇನು, ಮನೆ ಕ್ಲೀನ್ ಮಾಡೋದೇನು ಎಲ್ಲಾ ಮಾಡಿ ಸಪೋರ್ಟ್ ಮಾಡಿದ್ರು ಈ ಲಾಯರ್ ಜಗದೀಶ್ ಅವರು. ಆದ್ರೆ ಇವರನ್ನ ಮನೆಯಿಂದ ಹೊರಗಡೆ ಹಾಕೋಕೆ ಒಬ್ಬರನ್ನ ನಾಮಿನೇಷನ್ ಮಾಡಿ ಅಂತ ಅಂದಾಗ ಆಕ್ಚುಲಿ ಈ ಲಾಯರ್ ಜಗದೀಶ್ ಅವ್ರು ಏನ್ ಮಾಡ್ತಾರೆ, ಇದೇ chaitra kundapur ಅವರನ್ನ ಬಿರಳ್ ಮಾಡಿ ತೋರಿಸ್ತಾರೆ. ಎಸ್, ನಾವು ಈ ವಾರ chaitra kundapur ಅವ್ರನ್ನ ಹೊರಗಡೆ ಹಾಕ್ತೀವಿ ಅಂತ ಲಾಯರ್ ಜಗದೀಶ್ ಅವ್ರು ಹೇಳಿದಾಗ ಎಲ್ರಿಗೂ ಶಾಕ್ ಆಯ್ತು. ಅಲ್ಲ, ಈ ಅಪ್ಪ ದೊಡ್ಡದಾಗಿ ಫಸ್ಟ್ ಇಂದ ಸಪೋರ್ಟ್ ಮಾಡ್ಕೊ ಬಂದು ಇವಾಗ ಹೊರಗಡೆ ಆಗ್ತಾ ಇದ್ದಾನಲ್ಲ, ಏನಪ್ಪ ಇವನ ಸ್ಕೀಮು ಅನ್ನಿಸ್ತು. ನಿಜವಾಗ್ಲೂ ಯಪ್ಪ ಏನೋ ಮೈಂಡ್ಗೆ ಮಾಡ್ತಾ ಇದ್ದಾನೆ ಅಂತ ಕೂಡ ಅನ್ನಿಸ್ತು. ಯಾರು ಈ ಲಾಯರ್ ಜಗದೀಶ್. ಎಸ್, ಕೊನೆಯದಾಗಿ ಬಿಗ್ ಬಾಸ್ ಆಕ್ಚುಲಿ ಆ ಒಂದು ನಿರ್ಧಾರಕ್ಕೆ ಬಂದು ಜಾಸ್ತಿ ಓಟ್ ಬಿದ್ದಿದ್ದ ಬಿದ್ದಿದ್ದು ನಮ್ಮ chaitra kundapur ಅವರಿಗೆ. chaitra kundapur ಅವರು ಈ ವಾರ ಹೊರಗಡೆ ಹೋಗಲು ನಾಮಿನೇಟ್ ಆಗಿದ್ದಾರೆ ಅಂತ ಅನೌನ್ಸ್ ಮಾಡ್ಬಿಟ್ರು. ಆಕ್ಚುಲಿ ಏನ್ ನಾಮಿನೇಟ್ ಮಾಡಿದಾರೋ, ಈ ನಾಮಿನೇಟ್ ಮಾಡಿದಾಗಲೂ ಕೂಡ ಈ chaitra kundapur ಅವರು ನಗ್ನಗ್ತಾ ಆ ಎಲ್ಲವನ್ನು ಸ್ವೀಕರಿಸ್ತಾ ಇದ್ರು. ನಗ್ನಗ್ತಾ ನಾವು ಯಾಕೆ ಅಲ್ಲಿ ಸ್ವರ್ಗದ ಮನೆಗೆ ಬಂದು ನಾನು ಯಾಕೆ ಒಂದು ಅದು ಸೀಬೆಕಾಯಿ ಇದೆಯಲ್ವಾ, ಸೀಬೆಕಾಯಿನ ಯಾಕೆ ನರಕದ ನಿವಾಸಿಗಳಿಗೆ ಬಿಸಾಕ್ತೆ ಅನ್ನೋದು ಎಲ್ಲವನ್ನು ಕೂಡ ನಗ್ನಗ್ತಾ ಆ ಏನ್ ಗೇಮ್ ಇತ್ತು ಅದೆಲ್ಲವನ್ನು ಕೂಡ ನಗ್ನಗ್ತಾ ಹೇಳಿದ್ರು. ಒಂದು ಆತ್ಮೀಯತೆಯ ವಾತಾವರಣ ಇತ್ತು. ಇಲ್ಲಿ ನಾಮಿನೇಟ್ ಮಾಡಿದ್ರು ಕೂಡ chaitra kundapur ಅವರನ್ನ ಒಂದು ಆತ್ಮೀಯತೆಯ ಒಂದು ವಾತಾವರಣ ಇತ್ತು. ಆದ್ರೆ ಈ ಆತ್ಮೀಯತೆಯ ವಾತಾವರಣ ಹೀಗೆ ಇರಲ್ಲ. ಯಾಕೆಂದ್ರೆ ಹೋಗ್ತಾ ಹೋಗ್ತಾ ಈಗೇನು chaitra kundapur ಅವರು ನಾಮಿನೇಟ್ ಆಗಿದ್ದಾರೋ ನಾಳೆಯಿಂದ ಬೇರೆ ರೀತಿಯ ವರಸೆಗೆ ತಿರುಗಿಕೊಳ್ಳುತ್ತೆ. ಇವರ ಮನಸ್ಸಿನ ಮೇಲೆ ಕೂಡ ಪ್ರಭಾವ ಬೀರುತ್ತೆ, ಚೈತ್ರ ಅವರ ಮೇಲೆ ಪ್ರಭಾವ ಬೀರುತ್ತೆ. ಇವರು ಬೇರೆ ರೀತಿ ತಿರುಗಿಕೊಳ್ಳುವಂತ ಚಾನ್ಸಸ್ಗಳು ಬಹಳ ಇರುತ್ತೆ. ನಾಳೆಯಿಂದ ಆಟ ಇನ್ನೂ ಕೂಡ ತುಂಬಾ ರೋಚಕವಾಗಿರುತ್ತೆ. ಎಸ್, ಬಿಗ್ ಬಾಸ್ಗೆ ಆಕ್ಚುಲಿ ಸ್ಟಾರ್ಟ್ ಆದಾಗ ಇವರೆಲ್ಲ ಏನ್ ಆಟ ಆಡ್ಬಲ್ರು ಅಂತ ಅನ್ನಿಸ್ತಾ ಇತ್ತು ನನಗೆ. ಆದ್ರೆ ಈಗೇನು ಮೊದಲನೇ ದಿನ ಇದೆಲ್ಲ ನಡೀತು, ಇದೆಲ್ಲವೂ ನಡೆದ ಮೇಲೆ ಇವ್ರು ಏನೇನೋ ಆಟ ಆಡಬಲ್ರು ಅನ್ನೋದು ಇವಾಗ ಆಕ್ಚುಲಿ ನಮ್ಗೆಲ್ರಿಗೂ ಕೂಡ ಆ, ಒಂದು ಮೈಂಡ್ಗೆ ಬಂದಿದೆ. ಎಸ್, ಇವತ್ತಿನ ಎಪಿಸೋಡ್ ನೀವು ನೋಡಿ ನಿಮ್ಗೆ ಏನ್ ಅನಿಸ್ತು ಕಮೆಂಟ್ ಮಾಡಿ.